ನಮಸ್ಕಾರ ಸ್ನೇಹಿತರೆ, ನಾನ್ ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಕಾಂಗ್ರೆಸ್ಸಿನ ಐದು ಗ್ಯಾರಂಟಿಗಳಲ್ಲಿ ಮೂರು ಗ್ಯಾರಂಟಿಗಳನ್ನ ಸಂಪೂರ್ಣವಾಗಿ ಜೂನ್ ಹನ್ನೆರಡನೇ ತಾರೀಕಿಂದ ಕ್ಯಾನ್ಸಲ್ ಮಾಡಬೇಕು ಅಂತ ಸರ್ಕಾರದ ಕಡೆಯಿಂದ ಡಿಸೈಡ್ ಮಾಡಿದ್ದಾರೆ. ಸೊ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಎಲೆಕ್ಷನ್ ರಿಸಲ್ಟ್ ಇನ್ ನಂತರ ಸೊ ಸಾಕಷ್ಟು ಕಾಂಗ್ರೆಸ್ಸಿನಲ್ಲಿರುವಂತಹ ಸಚಿವರುಗಳು ತುಂಬಾನೇ ಬೇಜಾರಾಗಿ ಈ ಸಂಗತಿಯನ್ನ ಡಿಸೈಡ್ ಮಾಡಿರುವಂತದ್ದು, ಹಲವಾರು ಚರ್ಚೆಗಳನ್ನ ಮಾಡಿದ್ದಾರೆ. ಸೊ ಮೂರು ಗ್ಯಾರಂಟಿಗಳನ್ನ ಫೈನಲ್ ಆಗಿ ಕ್ಯಾನ್ಸಲ್ ಮಾಡಬೇಕು. ಮುಂದಿನ ದಿನಗಳಲ್ಲಿ ಅಂದ್ರೆ ಜೂನ್ ಹನ್ನೆರಡರ ನಂತರ ಯಾವುದೇ ಮೂರು ಗ್ಯಾರಂಟಿಗಳನ್ನ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಈ ವಿಡಿಯೋದ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೇನೆ ಸೊ ಕೆಲವೊಂದಿಷ್ಟು ಜನರಿಗೆ ನೀಡಿರೋರಿಗೆ, ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಮಾತ್ರ ಉಳಿದಿರುವಂತ ಗ್ಯಾರಂಟಿಗಳನ್ನ ಕೊಡ್ಬೇಕು ಅಂತ ಕೂಡ ಡಿಸೈಡ್ ಮಾಡಿದ್ದಾರೆ. ಸೊ ಯಾರ್ಯಾರಿಗೆ ಈ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಹಾಗೆ ಗೃಹ ಜ್ಯೋತಿ ಇರ್ಬೋದು, ಹಾಗೇನೆ ನೀವು ನೋಡ್ಬೋದು ಫ್ರೀ ಬಸ್ ವ್ಯವಸ್ಥೆ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಇವೆಲ್ಲವೂ ಕೂಡ ಸಿಗತ್ತೆ. ಹಾಗೆ ಯಾವ ಮೂರು ಯೋಜನೆಗಳನ್ನ ಸಂಪೂರ್ಣವಾಗಿ ಬಂದ್ ಮಾಡ್ತಾರೆ ಜೂನ್ ಹನ್ನೆರಡನೇ ತಾರೀಕು ನಂತರ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದೊಂದು ಮಹಿಳೆಯರಿಗೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಈಗಾಗ್ಲೇನೆ ಎಲೆಕ್ಷನ್ ನಡೆದಿದೆ, ರಿಸಲ್ಟ್ ಕೂಡ ಅನೌನ್ಸ್ಮೆಂಟ್ ಆಗಿದೆ. ಇದರಲ್ಲಿ ಕರ್ನಾಟಕದಲ್ಲಿ ಒಂಬತ್ತು ಸ್ಥಾನಗಳನ್ನ ಮಾತ್ರ ಪಡ್ಕೊಂಡಿರೋದಕ್ಕೆ ಸೊ ತುಂಬಾನೇ ಬೇಜಾರಾಗಿ ಸಚಿವರುಗಳೆಲ್ಲರೂ ಕೂಡ ಚರ್ಚೆಯನ್ನ ಮಾಡಿ ಈ ನಿರ್ಧಾರಕ್ಕೆ ಬಂದಿದ್ದಾರೆ. ಸೊ ಇದನ್ನ ಬಗ್ಗೆ ನೋಟಿಸ್ ಅನ್ನು ಕೂಡ ಹೊರಗೊಡಿಸಬೇಕು ಅಂತ ಇದ್ದಾರೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ Latha Naveen Kannada channel subscribe ಮಾಡ್ಕೊಳ್ಳೋದ್ರ ಜೊತೆಗೆ ಸಪೋರ್ಟ್ ಮಾಡಿ. ಹಾಗೇನೆ ದಯವಿಟ್ಟು ಪ್ರತಿಯೊಬ್ಬರಿಗೂ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸೊ ಯಾಕೆ ಅಂದ್ರೆ ಈ ವಿಡಿಯೋ ಮಹಿಳೆಯರಿಗೆ ಬಹಳ ಮುಖ್ಯವಾಗಿರುವಂತದ್ದು, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಈಗಾಗಲೇ ನೀವು ನೋಡ್ಬೋದು, ಸೊ ಗೃಹಲಕ್ಷ್ಮಿ ಯೋಜನೆಯಿಂದ ಸಾಕಷ್ಟು ಜನರ ಮಹಿಳೆಯರಿಗೆ ಉಚಿತ ಎರಡು ಸಾವಿರ ಹಣ ಪ್ರತಿ ತಿಂಗಳು ಸಿಗೋದ್ರಿಂದ ತುಂಬಾನೇ ಉಪಯೋಗ ಆಗಿತ್ತು ಅಂತಾನೆ ಹೇಳ್ಬೋದು. ಹಾಗೇನೆ ಗೃಹ ಜ್ಯೋತಿ ಯೋಜನೆ ಪ್ರತಿ ತಿಂಗಳು ನಿಮ್ಗೆ ಕರೆಂಟ್ ಬಿಲ್ ಏನಿತ್ತು ಝೀರೋ ಕರೆಂಟ್ ಬಿಲ್ ಅಂತ ಬರೋದ್ರಿಂದ ಸಾಕಷ್ಟು ಜನರಿಗೆ ಇದರಿಂದ ಉಳಿತಾಯ ಕೂಡ ಆಗಿದೆ. ಯಾಕಂದ್ರೆ ಕರೆಂಟ್ ಬಿಲ್ ಸಾವಿರ ರೂಪಾಯಿ ಸಾವಿರದ ಇನ್ನೂರು ರೂಪಾಯಿ ಬರೋದ್ರ ಬದಲು ಝೀರೋ ಬರೋದ್ರಿಂದ ಪ್ರತಿ ತಿಂಗಳು ಸಾವಿರದ ಇನ್ನೂರು ರೂಪಾಯಿ ಅವರಿಗೆ ಉಳಿತಿತ್ತು, ಅದು ಬೇರೆ ಖರ್ಚಿಗೆ ಮೀಸಲಾಗ್ತಿತ್ತು. ಅನ್ನಭಾಗ್ಯ ಯೋಜನೆಯಲ್ಲಿ ಐದು ಕೆಜಿ ಅಕ್ಕಿಯನ್ನ ಕೇಂದ್ರ ಸರ್ಕಾರದಿಂದ ಕೊಟ್ರೆ ಐದು ಕೆಜಿ ಅಕ್ಕಿಯ ಬದಲು ಹಣವನ್ನ ಕೊಡ್ತಾ ಇತ್ತು. ಇದರಿಂದ ಕೂಡ ಸಾಕಷ್ಟು ಜನ ಮಹಿಳೆಯರಿಗೆ ಸೊ ಮನೆಯ ಖರ್ಚಿಗಾಗ್ಲಿ ಅಥವಾ ರೇಷನ್ ಗಳನ್ನ ತಗೊಂಡ್ಲಿಕ್ಕೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗ್ತಾ ಇತ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ಯುವ ನಿಧಿ ಯೋಜನೆಯಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸೊ ಯಾರು ಮನೆಯಲ್ಲಿ ಇದ್ದು ಕೆಲಸವೇ ಸಿಗದೆ ಮನೆಯಲ್ಲಿರ್ತಾರೋ ಅವರಿಗೆ ಜಾಬ್ ಸಿಗೋ ತನಕ ಹಣವನ್ನ ಕೊಡುವಂತದ್ದು. ಸೊ ನೆಕ್ಸ್ಟ್ ನೀವು ನೋಡ್ಬೋದು ಫ್ರೀ ಬಸ್ ವ್ಯವಸ್ಥೆ. ಫ್ರೀ ಬಸ್ ವ್ಯವಸ್ಥೆಯಿಂದ ಅಂತೂ ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಕೆಲವೊಂದಿಷ್ಟು ಜನ ಬೇಡ ಈ ಫ್ರೀ ಬಸ್ ಅನ್ನೋದನ್ನ ದಯವಿಟ್ಟು ಕ್ಯಾನ್ಸಲ್ ಮಾಡಿ ಅಂತಾನೆ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಸೊ ಅವರಿಗೆ ಹೋಗ್ಲಿಕ್ಕೆ ಓಡಾಡ್ಲಿಕ್ಕೆ ಕಷ್ಟ ಆಗ್ತದೆ, ರಶ್ ಇರುತ್ತೆ, ಹಾಗೇನೆ ತುಂಬಾನೇ ಸೀಟ್ ಸಿಗಲ್ಲ. ಯಾಕಂದ್ರೆ ತುಂಬಾ ದೂರ ದೂರ ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಸೀಟು ಬೇಕೇ ಬೇಕಾಗಿರುತ್ತೆ, ಮಹಿಳೆಯರಾಗಿರ್ಬೋದು ಪುರುಷರಿಗಾಗಿರ್ಬೋದು ಸೀಟ್ ಅನ್ನೋದು ಬೇಕೇ ಬೇಕು. ಬಟ್ ಇಲ್ಲಿ ತುಂಬಾ ಜನ ಮಹಿಳೆಯರೇ ಕೂತ್ಕೊಂಡಿರ್ತಾರೆ, ನಮಗೆ ಸ್ವೀಟ್ ಬಿಟ್ಕೊಡಲ್ಲ ಅನ್ನೋದು ಒಂದು ಗಲಾಟೆ ಇತ್ತು. ಬಟ್ ಇಲ್ಲಿ ಏನಾಯ್ತು, ತದನಂತರದ ಸರ್ಕಾರದ ಕಡೆಯಿಂದ ಫಿಫ್ಟಿ ಪರ್ಸೆಂಟ್ ಮಹಿಳೆಯರು ಕೂತ್ರೆ ಫಿಫ್ಟಿ ಪರ್ಸೆಂಟ್ ಗಂಡಸರು ಕೂರ್ಬೇಕು ಅಂತ ರೂಲ್ಸ್ ಬಂದಿದೆ. ಆದ್ರೂ ಕೂಡ ಸೊ ಮಹಿಳೆಯರು ಬಿಟ್ಕೊಡಲ್ಲ ಅನ್ನೋದು ಒಂದು ದೊಡ್ಡ ಕಂಪ್ಲೇಂಟು. ಹೌದು, ಯಾಕಂದ್ರೆ ತುಂಬಾ ಜನ ಗಂಡಸರು ಕೂಡ ಏಜ್ ಆದವ್ರು ಇರ್ತಾರೆ, ಅದೇ ರೀತಿ ಮಹಿಳೆಯರು ಕೂಡ ಇರ್ತಾರೆ. ಸೊ ಕೆಲವೊಂದ್ಸರಿ ಬಿಟ್ಕೊಡ್ಬೇಕಾಗತ್ತೆ, ಬಟ್ ಅನಿವಾರ್ಯ ಕಾರಣದಿಂದ ಸೊ ಬಿಟ್ಕೊಡಲ್ಲ. ಮೊದಲೆಲ್ಲ ಬಸ್ಸಲ್ಲಿ ಹೋಗ್ಬೇಕಾದ್ರೆ ತುಂಬಾ ಗಲಾಟೆಗಳಾಗ್ತಾ ಇತ್ತು, ನಂತರ ಬಂದ್ಬಿಟ್ಟು ರಶ್ ಇರ್ತಾ ಇತ್ತು, ಸೀಟ್ ಸಿಗ್ತಾ ಇರ್ಲಿಲ್ಲ, ಸೊ ಬಸ್ಗಳನ್ನ ಸ್ಟಾಪ್ ಕೊಡ್ತಾ ಇರ್ಲಿಲ್ಲ, ಒಂದು ದೊಡ್ಡ ಇಶ್ಯೂ ಆಗ್ತಾ ಇತ್ತು. ಬಟ್ ಅದ್ರ ನಂತರ ಸ್ವಲ್ಪ ಮಟ್ಟಿಗೆ ಸಮಾಧಾನ ಆಯ್ತು. ಹಾಗೇನೆ ಬಸ್ಗಳು ಕೂಡ ಟ್ರಾವೆಲಿಂಗ್ ನಡೀತಾ ಇದೆ. ಸೊ ಇದರಿಂದ ಸಾಕಷ್ಟು ಜನರಿಗೆ ಕೆಲಸಕ್ಕೆ ಹೋಗುವಂತವರಾಗಿರ್ಲಿ, ಹಾಗೇನೆ ದೇವಸ್ಥಾನಗಳಿಗೆ ಓಡಾಡುವಂತವ್ರಿರ್ಲಿ, ಊರುಗಳಿಗೆ ಹೋಗುವಂತವ್ರಿರ್ಲಿ, ಹಾಗೆ ವಿದ್ಯಾರ್ಥಿಗಳಿರ್ಲಿ, ಪ್ರತಿಯೊಬ್ಬರಿಗೂ ಕೂಡ ಫ್ರೀ ಬಸ್ ಇಂದ ಮಹಿಳೆಯರಿಗೆ ಉಪಯೋಗ ಆಗಿದೆ ಅಂತ ಡೆಫಿನೆಟ್ಲಿ ಹೇಳ್ಬೋದು. ಅದಕ್ಕೆ ಈಗ ಸೊ ಮೂರು ಯೋಜನೆಗಳನ್ನ ಕ್ಯಾನ್ಸಲ್ ಮಾಡೋಣ. ನಾವು ಈಗ ಆಲ್ರೆಡಿ ಕಾಂಗ್ರೆಸ್ ಅಲ್ಲಿ ಈ ಮೂರು ಯೋಜನೆಗಳನ್ನ ನಾವು ಕೊಟ್ಟರೂ ಕೂಡ ಸೊ ನಾವು ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ವಿನ್ ಆಗಿಲ್ಲ ಕರ್ನಾಟಕದಲ್ಲಿ. ತುಂಬಾ ಇಂಪಾರ್ಟೆಂಟ್ ಯೋಜನೆ ಅಂದ್ರೆ ಅನ್ನಭಾಗ್ಯ ಯೋಜನೆ, ಫ್ರೀ ಬಸ್ ವ್ಯವಸ್ಥೆ, ಹಾಗೇನೆ ನಂತರ ನೀವು ನೋಡ್ಬೋದು ಗೃಹ ಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ಯೋಜನೆ. ನಾವ್ ಇಷ್ಟು ಮಾಡಿದ್ರು ಕೂಡ ನಾವ್ ಯಾವುದೇ ಕಾರಣಕ್ಕೂ ವಿನ್ ಆಗಿಲ್ಲ. ನಾವು ಬರೀ ಒಂಬತ್ತು ಸ್ಥಾನಗಳನ್ನ ನೆತ್ತಿದೀವಿ. ಸೊ ಇದ್ರಲ್ಲಿ ಏನೂ ಪ್ರಯೋಜನ ಇಲ್ಲ ಅಂತ ಹೇಳಿ ಕಾಂಗ್ರೆಸ್ ಸಚಿವರು ತುಂಬಾನೇ ಬೇಜಾರನ್ನ ವ್ಯಕ್ತಪಡಿಸಿದ್ದಾರೆ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅದ್ರ ಜೊತೆಗೆ. ಸೊ ಆಲ್ರೆಡಿ ನೀವು ನೋಡ್ಬೋದು, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿದ್ರು ಕೂಡ ಅವರ ಮಗನ್ನ ಅವರ ಊರಲ್ಲಿ ಎಲೆಕ್ಷನ್ ಅಲ್ಲಿ ವಿನ್ ಮಾಡ್ಲಿಕ್ಕೆ ನಿಲ್ಸಿದ್ರು. ಬಟ್ ಅವರು ತುಂಬಾ ಮತಗಳ ಅಂತರದಿಂದ ಸೋತಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೂ ನಾವ್ ಇಷ್ಟು ಯೋಜನೆಗಳನ್ನ ಕೊಟ್ರು ಕೂಡ ಸೊ ನಮ್ಮ ಮಗನೇ ಸೋತಿದ್ದಾನೆ ಈ ಊರಲ್ಲಿ, ಅಂದ್ರೆ ಅವ್ರು ವಿನ್ ಆಗಿಲ್ಲ ಅವ್ರಿಗೆ ನಿಂತಿರುವಂತಹ ಜಿಲ್ಲೆಯಲ್ಲಿ. ಆದ ಒಂದು ಕಾರಣಕ್ಕೋಸ್ಕರ ಅವರು ಕೂಡ ಅವರ ಬೇಜಾರನ್ನ ಹೊರಗಾಕಿದ್ದಾರೆ. ಅದರ ಜೊತೆಗೆ so D K Shivakumar sir ಅವರು ಕೂಡ ಅವರ ತಮ್ಮನನ್ನ ನಿಲ್ಲಿಸಿದ್ರು, ಅವರು ಕೂಡ ಯಾವುದೇ ಕಾರಣಕ್ಕೂ ಸೋತ್ ಹೋಗಿದ್ದಾರೆ, ಅವರು ಕೂಡ ವಿನ್ ಆಗಿಲ್ಲ. ಸೊ ತುಂಬಾ ಮತಗಳ ಅಂತರದಿಂದ ಅವರು ಕೂಡ ಸೋತ್ ಹೋಗಿದ್ದಾರೆ. ಇವೆಲ್ಲವನ್ನು ನೋಡ್ತಾ ಇದ್ರೆ ನಾವು ಇಷ್ಟು ಯೋಜನೆಗಳನ್ನ ಕೊಟ್ಟಿದ್ದು, ಇಷ್ಟು ಯೋಜನೆಗಳನ್ನ ಜಾರಿಗೆ ತಂದಿದ್ರು, ಜನರಿಗೆ ಎಷ್ಟೊಂದು ಹೆಲ್ಪ್ ಮಾಡಿದ್ರು ಕೂಡ ನಮಗೆ ಯಾವುದೇ ರೀತಿ ಅವರು ಓಟನ್ನ ಮಾಡಿಲ್ಲ. ಸೊ ಮೋಸ್ಟ್ಲಿ ಅವರಿಗೆ ಈ ಯೋಜನೆಗಳ ಬಗ್ಗೆ ಇಂಟ್ರೆಸ್ಟ್ ಇಲ್ಲ, ಅವರಿಗೆ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡೋಣ, ಯಾಕೆ ಐದು ಯೋಜನೆಗಳನ್ನ ಕೊಡೋದು, ಮೂರು ಯೋಜನೆಗಳನ್ನ ಕ್ಯಾನ್ಸಲ್ ಮಾಡೋಣ, ಎರಡು ಯೋಜನೆಗಳು ಇರ್ಲಿ ಅಂತ ಅವರು ಡಿಸೈಡ್ ಅನ್ನ ಮಾಡ್ಕೊಂತಾ ಇದ್ದಾರೆ. ಸೊ ಇದರಿಂದ ಯಾರಿಗೂ ಉಪಯೋಗ ಇಲ್ಲ ಅಂದ್ರೆ ಮತ್ತೆ ಯಾಕೆ ಕೊಡ್ಬೇಕು ಯೋಜನೆಗಳನ್ನ, ಏನು ಉಪಯೋಗ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಈ ಎಲೆಕ್ಷನ್ ಅಲ್ಲಿ ವಿನ್ ಆಗಿಲ್ಲ. ಸ್ವಲ್ಪ ಮಟ್ಟಿಗೆ ನಮ್ಗೆ ವೋಟ್ ಅನ್ನ ಹಾಕಿದವರು, ಸೊ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ತಗೊಳ್ತಾ ಇರೋರು ಪ್ರತಿಯೊಬ್ರು ಕೂಡ ನಮ್ಗೆ ಒಂದೊಂದು ವೋಟ್ ಮಾಡಿದ್ರೆ ನಾವು ಡೆಫಿನೆಟ್ಲಿ ಆಗಿ ಕರ್ನಾಟಕದಲ್ಲಿ ಇನ್ನೂ ಹೆಚ್ಚಿನ ಸ್ಥಾನಗಳನ್ನ ಗೆಲ್ಲಿಸ್ತಾ ಇದ್ವಿ. ನಮ್ಗೆ ವೋಟ್ ಮಾಡಿಲ್ಲ ತುಂಬಾ ಜನ ನಮ್ಮ ಹತ್ರನೇ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಫ್ರೀ ಬಸ್ ವ್ಯವಸ್ಥೆಗಳನ್ನ ಪಡ್ಕೊಂಡಿದ್ದಾರೆ. ಬಟ್ ನಮ್ಗೆ ಯಾವುದೇ ಕಾರಣಕ್ಕೂ ಅವ್ರು ವೋಟ್ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಕ್ಯಾನ್ಸಲ್ ಮಾಡ್ಬಿಡೋಣ, ಇವರಿಗೆ ಅವಶ್ಯಕತೆ ಇಲ್ಲ ಅಂದ್ಮೇಲೆ ಯಾಕೆ ನಾವು ಈ ಯೋಜನೆಗಳನ್ನ ಬಿಟ್ಕೊಳೋದು ಅಂತ ಅವರು ಕೂಡ ಸೊ ತುಂಬಾನೇ ಮನದಾಳದ ಮಾತುಗಳನ್ನ ಹಂಚ್ಕೊಂಡಿದ್ದಾರೆ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಜೊತೆಗೆ. ಸೊ ಈ ಒಂದು ಕಾರಣಕ್ಕೋಸ್ಕರ ಮೂರು ಯೋಜನೆಗಳನ್ನ ಕ್ಯಾನ್ಸಲ್ ಮಾಡೋಣ ಫೈನಲ್ ಆಗಿ ಸೊ ಅಂತ ಹೇಳ್ಬಿಟ್ಟು ಜೂನ್ ಹನ್ನೆರಡನೇ ನಂತರ ಅಂತ ಹೇಳಿ ಡಿಸೈಡ್ ಅನ್ನ ಕೂಡ ಮಾಡ್ಕೊಂಡಿದ್ದಾರೆ. ಸ್ನೇಹಿತರೆ, ಇಲ್ಲಿ ಮೊದಲನೇದಾಗಿ ಕ್ಯಾನ್ಸಲ್ ಆಗ್ತಾ ಇರುವಂತದ್ದು ಗೃಹಲಕ್ಷ್ಮಿ ಯೋಜನೆ, ಹಾಗೆ ಗೃಹ ಜ್ಯೋತಿ ಯೋಜನೆ, ಎರಡು ಯೋಜನೆಗಳ ಜೊತೆಗೆ ಫ್ರೀ ಬಸ್ ವ್ಯವಸ್ಥೆ. ಈ ಮೂರು ಯೋಜನೆಗಳನ್ನ ಫೈನಲ್ ಆಗಿ ಕ್ಯಾನ್ಸಲ್ ಮಾಡ್ಬೇಕು ಅಂದ್ಕೊಂಡಿದ್ದಾರೆ. ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಜೊತೆಗೆ ಫ್ರೀ ಬಸ್.
ಶಕ್ತಿ ಯೋಜನೆ ಅಂತ ನಾವೇನ್ ಹೇಳ್ತೀವಿ, ಈ ಮೂರು ಯೋಜನೆಗಳನ್ನ ಜೂನ್ ಹನ್ನೆರಡನೇ ತಾರೀಕಿನ ನಂತರ ಪೂರ್ತಿಯಾಗಿ ಕ್ಯಾನ್ಸಲ್ ಮಾಡ್ಬೇಕು ಅನ್ಕೊಂಡಿದ್ದಾರೆ. ಸೊ ಇದು ಯಾರಿಗೂ ಕೂಡ ಜೂನ್ ಹನ್ನೆರಡನೇ ತಾರೀಕು ನಂತರ ಸಿಗೋದಿಲ್ಲ ಅಂತ ಕೂಡ ಅನೌನ್ಸ್ಮೆಂಟ್ ನ ಮಾಡ್ತಾ ಇದ್ದಾರೆ. ಸೊ ಉಳಿದಿರಂತ ಯೋಜನೆಗಳು ಯುವ ನಿಧಿ ಆಗಿರ್ಬೋದು, ಅದರ ನಂತರ ನಿಮ್ಗೆ ಅನ್ನಭಾಗ್ಯ ಯೋಜನೆಗಳು ಕಂಟಿನ್ಯೂಸ್ ಆಗಿ ಬರುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಬಟ್ ಏನಾಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಇಲ್ಲಿ ಆಲ್ರೆಡಿ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಹತ್ರ ಡಿಸ್ಕಸ್ ಕೂಡ ಮಾಡಿದ್ದಾರೆ. ನಾವು ಎಲೆಕ್ಷನ್ ಅಲ್ಲಿ ಸೊ ನಾವು ಸೋತಿದೀವಿ, ನಮ್ಗೆ ಇವ್ರಿಗೆ ಯಾವುದೇ ರೀತಿಯಾಗಿ ಉಪಯೋಗ ಆಗ್ತಾ ಇಲ್ಲ ಈ ಯೋಜನೆಗಳಿಂದ, ದಯವಿಟ್ಟು ಕ್ಯಾನ್ಸಲ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲಾ ಸಚಿವರುಗಳು ಸೇರ್ಬಿಟ್ಟು ಚರ್ಚೆಯನ್ನ ಮಾಡಿದ್ದಾರೆ. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರು ಒಂದು ಮಾತುಗಳನ್ನ ಹೇಳಿದ್ದಾರೆ. ಏನಂತ ಅಂದ್ರೆ, ನಾವೀಗ ಆಲ್ರೆಡಿ ನೀವು ನೋಡ್ಬೋದು, ಸೊ ನಾವು ಈ ಎಲೆಕ್ಷನ್ ಅಲ್ಲಿ ರಾಜ್ಯ ಸರ್ಕಾರದಲ್ಲಿರುವಂತಹ ಎಲೆಕ್ಷನ್ ಬರೋಕ್ಕಿಂತ ಮುಂಚೆ ಈ ಯೋಜನೆಗಳನ್ನ ಜಾರಿಗೆ ತರ್ತೀವಂತ ನಾವು ಅನೌನ್ಸ್ಮೆಂಟ್ ಮಾಡಿದ್ದು, ಅದೇ ಪ್ರಕಾರವಾಗಿ ಜನರು ನಮ್ಮನ್ನ ಗೆಲ್ಸಿದ್ದಾರೆ. ಬಟ್ ಯಾಕೆ ನಾವು ಕ್ಯಾನ್ಸಲ್ ಮಾಡ್ಬೇಕು? ಸೊ ನಾವು ಆ ನುಡಿದಂತೆ ನಡ್ಕೋಬೇಕು, ಯಾವುದೇ ಕಾರಣಕ್ಕೋಸ್ಕರ ನಾವು ಕ್ಯಾನ್ಸಲ್ ಮಾಡಬಾರ್ದು ಅಂತ ಹೇಳಿ ಒಂದು ಸಚಿವರುಗಳಿಗೆ ತೀರ್ಮಾನವನ್ನ ಹೇಳಿದ್ದಾರೆ. ಬಟ್ ಇನ್ನೂ ಕೂಡ ಅದು ಗೊಂದಲದಲ್ಲಿದೆ. ಯಾವುದೇ ಕಾರಣಕ್ಕಾಗ್ಲಿ ಇನ್ನು ಅನ್ನಭಾಗ್ಯ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಯುವ ನಿಧಿ ಯೋಜನೆ ಯಾವುದೂ ಕೂಡ ಜನರಿಗೆ ಇನ್ನೂ ಸಿಕ್ಕಿಲ್ಲ. ಸೊ ಮೇ ಬಿ ಇದ್ರ ಫೈನಲ್ ಏನು ಅಂತ ಹೇಳ್ಬಿಟ್ಟು ಸರ್ಕಾರನೇ ಡಿಸೈಡ್ ಮಾಡಿ ಹಣವನ್ನ ಹಾಕ್ಬೋದು. ಇನ್ನೂ ಕೂಡ ಕನ್ಫರ್ಮ್ ಮಾಡಿಲ್ಲ. ಸೊ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಿ ಅಂತ ಸಚಿವರುಗಳು ತೀರ್ಮಾನ ಮಾಡ್ತಾ ಇದ್ದಾರೆ. ಬಟ್ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಬೇಡ, ಕ್ಯಾನ್ಸಲ್ ಮಾಡೋದ್ ಬೇಡ, ಅದು ಇರ್ಲಿ, ಸ್ವಲ್ಪ ದಿನ ಆದ್ಮೇಲೆ ಐದು ವರ್ಷಗಳಾದ್ಮೇಲೆ ಕ್ಯಾನ್ಸಲ್ ಮಾಡೋಣ. ಸೊ ನಮ್ಗೆ ವೋಟ್ ಹಾಕಿರುವಂತದ್ದು ನಾವು ರಾಜ್ಯ ಇದರಲ್ಲಿ ಎಲೆಕ್ಷನ್ ಅಲ್ಲಿ ವೋಟ್ ಹಾಕಕ್ ಕೇಳಿದ್ವಿ, ಹಾಗಾಗಿ ಅವ್ರು ನಮ್ಗೆ ವೋಟ್ ಮಾಡಿದ್ದಾರೆ ಅಂತ. ಬಟ್ ಸಚಿವರುಗಳು ಸೊ ಉಂಡು ಮನೆಗೆ ದ್ರೋಹನ ಬಗ್ಗಿದ್ದಾರೆ. ನಾವು ಕೇಳಿದಾಗ ಅವರು ವೋಟ್ ಮಾಡಿಲ್ಲ, ನಮ್ಗೆ ಎಷ್ಟು ವೋಟ್ ಮಾಡಿದ್ರೆ ಅವರು ಡೆಫಿನೆಟ್ಲಿ ಆಗಿ ಕರ್ನಾಟಕದಲ್ಲಿ ನಾವು ಹೆಚ್ಚಿನ ಸ್ಥಾನಗಳನ್ನ ಗೆಲ್ತಾ ಇದ್ವಿ ಅಂತ ಅವರ ಬೇಜಾರುಗಳನ್ನ ಹೊರ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ಬಟ್ ಇನ್ನೂ ಕೂಡ ಅಫಿಷಿಯಲ್ ಆಗಿ ಯಾವುದೇ ರೀತಿಯಾಗಿ ಅನೌನ್ಸ್ಮೆಂಟ್ ಆಗಿಲ್ಲ, ಯಾವ ಯಾವ ಯೋಜನೆಗಳು ಕ್ಯಾನ್ಸಲ್ ಆಗುತ್ತೆ, ಯಾವ ಯಾವ ಯೋಜನೆಗಳು ಇರತ್ತೆ ಅಂತ. ಮುಂದಿನ ದಿನಗಳಲ್ಲಿ ಐದು ಯೋಜನೆಗಳು ಇದ್ರೂ ಕೂಡ ಇರ್ಬೋದು ಸ್ನೇಹಿತರೆ, ಕ್ಯಾನ್ಸಲ್ ಆಗದೆ ಐದು ಯೋಜನೆಗಳು ಇದ್ರೂ ಕೂಡ ಇರ್ಬೋದು. ಇದ್ರೆ ತುಂಬಾನೇ ಅನುಕೂಲ, ಯಾಕಂದ್ರೆ ಸಾಕಷ್ಟು ಜನರಿಗೆ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಹಾಗೇನೆ ಫ್ರೀ ಬಸ್ ಇದೆಲ್ಲವೂ ಕೂಡ ಉಪಯೋಗ ಆಗಿರುವಂತ ಯೋಜನೆ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಇದ್ರೂ ಕೂಡ ಈ ಯೋಜನೆಗಳು ಕಂಟಿನ್ಯೂಸ್ ಆಗ್ಬೋದು, ಹಾಗೇನೆ ಕ್ಯಾನ್ಸಲ್ ಆದ್ರೂ ಕೂಡ ಆಗ್ಬೋದು. ಅದ್ರ ಬಗ್ಗೆ ಇನ್ನು ಅಫಿಷಿಯಲ್ ಆಗಿ ಯಾವುದೇ ರೀತಿ ಅನೌನ್ಸ್ಮೆಂಟ್ ಆಗಿಲ್ಲ. ಬಟ್ ಅನೌನ್ಸ್ಮೆಂಟ್ ಏನಂತ ಅಂದ್ರೆ ಕ್ಯಾನ್ಸಲ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ, ಬಟ್ ಇನ್ನು ಕ್ಯಾನ್ಸಲ್ ಕೂಡ ಮಾಡಿಲ್ಲ. ಕಾದ್ ನೋಡೋಣ ಏನಾಗತ್ತೆ ಅಂತ. ಆ ತರ ಅಪ್ಡೇಟ್ ಬಂದ್ರೆ ನಾನು ನಿಮ್ಗೆ ಕನ್ಫರ್ಮ್ ಮಾಡ್ತೀನಿ. ಬಟ್ ಈ ಮೂರು ಯೋಜನೆಗಳನ್ನ ಕ್ಯಾನ್ಸಲ್ ಮಾಡ್ಬೇಕು ಅಂತ ಸಚಿವರು ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೇನೆ ನೀವು ಜೂನ್ ಹದಿನಾಲ್ಕನೇ ತಾರೀಕೊಳಗೆ ಪ್ರತಿಯೊಬ್ರು ಕೂಡ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ನ ಅಪ್ಡೇಟ್ ಮಾಡಿಸಿಲ್ಲ ಅಂದ್ರೆ ಸೊ ಮುಂದಿನ ದಿನಗಳಲ್ಲಿ ಈ ಯೋಜನೆಗಳನ್ನ ಕಂಟಿನ್ಯೂ ಮಾಡಿದ್ರು ಕೂಡ ನಿಮ್ಗೆ ಸಿಗೋದಿಲ್ಲ. ಯಾಕಂದ್ರೆ ಜೂನ್ ಹದಿನಾಲ್ಕನೇ ತಾರೀಕು ಲಾಸ್ಟ್ ಡೇಟ್ ಅನ್ನ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರದಿಂದ. ನೀವು ಪ್ರತಿಯೊಬ್ರು ಕೂಡ ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಆಗಿದ್ರೆ ಪ್ರತಿಯೊಬ್ರು ಕೂಡ ತಪ್ಪದೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಇಲ್ಲ ಅಂದ್ರೆ ಈ ಯೋಜನೆಗಳನ್ನ ಏನಾದ್ರೂ ಕಂಟಿನ್ಯೂಸ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಆ ಯೋಜನೆಗಳು ಕೂಡ ಸಿಗೋದಿಲ್ಲ. ಹಾಗೇನೆ ಸಾಕಷ್ಟು ಜನರ ಯೋಜನೆಗಳ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಪ್ರತಿಯೊಂದು ಯೋಜನೆಗಳು ಎಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ಕಂಟಿನ್ಯೂ ಮಾಡಿದ್ರು ಸಿಗಲ್ಲ ಅಂತ ಹೇಳಿದ್ದಾರೆ. ಯಾಕಂದ್ರೆ ತುಂಬಾ ಜನ ಸೊ ಇದನ್ನ fake Aadhaar card, fake ration card, ಹಾಗೇನೆ ಪ್ರತಿಯೊಂದನ್ನು ಮಾಡಿಸ್ಕೊಂಡು ಈ ಯೋಜನೆಗಳ ಬೆನಿಫಿಟ್ ಅನ್ನ ಪಡ್ಕೊಂತಾ ಇದ್ದಾರೆ. ಈ ಒಂದು ಕಾರಣಕ್ಕೋಸ್ಕರ ಸೊ ರಾಜ್ಯ ಸರ್ಕಾರದಿಂದ ಮತ್ತೊಮ್ಮೆ ವೆರಿಫಿಕೇಶನ್ ಮಾಡ್ತಾರೆ. ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಯೋಜನೆ ಎಲ್ಲದನ್ನು ಕೂಡ ವೆರಿಫಿಕೇಶನ್ ಮಾಡಿ ಸೊ ಮತ್ತೊಮ್ಮೆ ಹಣವನ್ನ ಯಾರಿಗೆ ಅವಶ್ಯಕತೆ ಇದೆ, ನೀಡಿದೆ ಅವ್ರಿಗೆ ಮಾತ್ರ ಕೊಡಬೇಕು. ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಫ್ರೀ ಬಸ್ ಇರ್ಬೋದು, ಇದನ್ನೆಲ್ಲ ಕೊಡುವಂತ ಡಿಸೈಡ್ ಅನ್ನ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಯೋಜನೆಗಳೇನಾದ್ರು ಕಂಟಿನ್ಯೂ ಆದ್ರೆ ಡೆಫಿನೆಟ್ಲಿ ಸಿಗುತ್ತೆ. ಹಾಗೆ ಯೋಜನೆಗಳೆಲ್ಲವೂ ಕೂಡ ಪ್ರತಿಯೊಬ್ಬರಿಗೂ ಕಂಟಿನ್ಯೂ ಆಗ್ಲಿ ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ತುಂಬಾ ಜನಕ್ಕೆ ನೀಡ್ ಇರಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ, ಯೋಜನೆಗಳಿಂದ ಲಾಭ ಇಲ್ಲ ಅಂತ ಹೇಳ್ತಾರೆ. ಬಟ್ ತುಂಬಾ ಜನಕ್ಕೆ ಲಾಭ ಇರೋರು ತುಂಬಾ ಜನ ಇದ್ದಾರೆ. ಯಾಕಂದ್ರೆ ಅವರಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗೋದ್ರಿಂದ ಅವರಿಗೆ ಏನೋ ಒಂದು ಖುಷಿ ಸಿಗತ್ತೆ. ಯಾವುದೋ ಒಂದು, ಎಲ್ಲರೂ ಕೂಡ ಒಂದೇ ರೀತಿ ಇರೋದಿಲ್ಲ ಅಲ್ವಾ? ತುಂಬಾ ಬಡವರು ಇರ್ತಾರೆ, ತುಂಬಾ ಶ್ರೀಮಂತರು ಇರ್ತಾರೆ, ಹಾಗೆ ಮಧ್ಯಮ ವರ್ಗದಲ್ಲಿರುವವರು ಕೂಡ ಇರ್ತಾರೆ. ಸೊ ಸ್ವಲ್ಪ ಮಟ್ಟಿಗೆ ಎರಡು ಸಾವಿರ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಫ್ರೀ ಬಸ್ ಇರ್ಬೋದು, ಇದೆಲ್ಲ ಸಿಗೋದ್ರಿಂದ ಸ್ವಲ್ಪ ಜನರಿಗೆ ಸಹಾಯ ಆಗತ್ತೆ ಅಂತ ನನ್ನ ಒಪಿನಿಯನ್. ಸೊ ಇದೆಲ್ಲರಿಗೂ ಕೂಡ ಈ ಯೋಜನೆಗಳು ಐದು ವರ್ಷ ಏನ್ ಕೊಟ್ಟಿದಾರೆ ಆ ಯೋಜನೆಗಳು ಸಿಗ್ಲಿ. ಯಾಕಂದ್ರೆ ಅವ್ರು ಕೊಟ್ಟಂತ ಮಾತನ್ನ ನಡ್ಸ್ಕೊಂಡು ಹೋಗ್ಲಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ತುಂಬಾ ಜನರಿಗೆ ಸ್ಯಾಲ್ರಿ ಕಮ್ಮಿ ಇರುತ್ತೆ, ಹಾಗೆ ತುಂಬಾ ಜನರಿಗೆ ತಿಂಗಳ ತಿಂಗಳ ಸ್ಯಾಲ್ರಿ ಇರೋದ್ರಿಂದ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಸಿಗೋದ್ರಿಂದ ಎಷ್ಟೋ ಮಟ್ಟಿಗೆ ಸಹಾಯ ಆಗತ್ತೆ. ಹಾಗೆ ಫ್ರೀ ಬಸ್ ವ್ಯವಸ್ಥೆಯಿಂದ ತುಂಬಾ ದೂರದಲ್ಲಿ ಪ್ರಯಾಣ ಮಾಡೋರಿಗೆ ಅವರಿಗೆ ಬಸ್ ಚಾರ್ಜಿಗೆ ಹೋಗ್ಲಿಕ್ಕೂ ಕೂಡ ಕಷ್ಟ ಆಗ್ತಾ ಇರತ್ತೆ, ಅವರಿಗೂ ಕೂಡ ಹೆಲ್ಪ್ಫುಲ್ ಆಗ್ಲಿ. ಎಷ್ಟೋ ಜನ ನೀವು ನೋಡ್ಬೋದು ಫ್ರೀ ಬಸ್ ವ್ಯವಸ್ಥೆಯಿಂದ ದೇವಸ್ಥಾನಗಳನ್ನ ನೋಡಿದ್ದಾರೆ ಅಂತ ಹೇಳಿದಾಗ ತುಂಬಾ ಖುಷಿ ಆಗುತ್ತೆ. ಹಾಗೆ ತುಂಬಾ ಜನ ಕಮೆಂಟ್ ಮಾಡ್ತಾರೆ, ನಮ್ಮ ಮಗ ಇಲ್ಲ, ನಮ್ಗೆ ಎರಡ್ ಸಾವಿರ ರೂಪಾಯಿ ಬರೋದ್ರಿಂದ ನಮ್ಗೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ, ನಮ್ಮ ಟ್ಯಾಬ್ಲೆಟ್ ಖರ್ಚಿಗಾಗತ್ತೆ ಅಂತ. ಅದು ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಹೆಲ್ಪ್ಫುಲ್ ಆಗತ್ತಲ್ವಾ. ಈ ಯೋಜನೆಗಳೆಲ್ಲವೂ ಕೂಡ ಕಂಟಿನ್ಯೂ ಆಗ್ಲಿ ಅಂತ ನಾನು ಅನ್ಕೊಂತೀನಿ. ಸೊ ನಿಮ್ಗೆ ಯೋಜನೆಗಳು ಕಂಟಿನ್ಯೂ ಆದ್ರೆ ಒಳ್ಳೇದಾ ಬೇಡವಾ ಅನ್ನೋದನ್ನ ಕಮೆಂಟ್ ಮಾಡಿ. ತುಂಬಾ ಜನ ಬೇಡ ಅನ್ನೋರು ಇದ್ದೀರಾ. ಸೊ ಬೇಡ ಅನ್ನೋರು ಯಾಕಂದ್ರೆ ಅವ್ರಿಗೆ ಇಷ್ಟ ಇರಲ್ಲ, ಅದಕ್ಕೋಸ್ಕರ. ಬಟ್ ನೀಡಿರೋರು ಇರ್ತಾರಲ್ವಾ, ಆ ಒಂದು ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಯೋಜನೆಗಳು ಐದು ವರ್ಷ ತನಕ ಕಂಟಿನ್ಯೂ ಆಗಲಿ, ಪ್ರತಿಯೊಬ್ರು ಕೂಡ ಸರ್ಕಾರದಿಂದ ಸಿಗುವಂತಹ ಪ್ರತಿಯೊಂದು ಯೋಜನೆಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸೊ ಇದೇ ರೀತಿ ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ, ಹಾಗೆ ದಯವಿಟ್ಟು ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಹೇಳ್ತಾನ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೇನೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.